ಇಲ್ಲಿ ಬಂದಂಥ ಎಲ್ಲರಿಗೂ ಒಂದು ನನ್ನ ಕೊನೆಯ ಅದನ್ನು ಹೇಳಲಿಕ್ಕೆ ಬಯಸ್ತೇನೆ ಕಳೆದ ಎರಡು ತಿಂಗಳಿಂದ ಗ್ರಹಲಕ್ಷ್ಮಿಯನ್ನು ಹಾಕಿರಲಿಲ್ಲ ಆದರೆ ಇವತ್ತು ನಿನ್ನೆ ಗೃಹಲಕ್ಷ್ಮಿಯನ್ನು ಹಾಕಿದ್ದೀನಿ ಏಳನೇ ತಾರೀಕು ಎರಡು ಸಾವಿರ ಬರುತ್ತೆ ಒಂಬತ್ತನೇ ತಾರೀಕು ಎರಡು ಸಾವಿರ ಬರುತ್ತೆ ಮೊನ್ನೆ ಅಂದ್ರೆ ಹೆಂಗೆ ನಮ್ಮ ಹೆಣ್ಮಕ್ಳು ಕಡಾಡಿಯನ್ನ ಗ್ರಹಲಕ್ಷ್ಮಿಗೆ ಒಂದು ಕಳಕಳಿಯ ಕಾಳಜಿಯ ಸಂಬಂಧ ಇದು ಮಹಿಳೆಯರು ಲಕ್ಷ್ಮಿ ಹಬ್ಬಾಳ್ಕರ್ ಏನಾದ್ರೂ ಮಾತಾಡ್ತಾಳೆ ಒಳ್ಳೇದೇ ಮಾತಾಡ್ತಾಳೆ ಅಂದ್ರೆ ಕೊನೆಗೆ ನಮ್ ಗ್ರಹಲಕ್ಷ್ಮಿ ಯಾವಾಗ ಅಂತ ಎಲ್ಲರೂ ಕಾಯ್ತಾರೆ ಮೊನ್ನೆ ಬಂಧುಗಳೇ ಹಿರಿಯ ನಾಗರಿಕರ ದಿನಾಚರಣೆ ಒಂದು ಸಂದರ್ಭ ಇದು ದೊಡ್ಡ ಸ್ಥಾನ ಅಲ್ಲ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ಹೆಣ್ಮಗಳು ಭಾಳ ಕಿಲಾಡಿ ಹೆಣ್ಮಗಳು ಇವಳು ಭಾಳ ಪಟ್ಟು ಹಿಡಿದು ನನ್ನನ್ನು ಜಿದ್ದು ಬಿದ್ದು ಪಟ್ಟು ಹಿಡಿದು ಇಡೀ ರಾಜ್ಯದ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಮಾಡಲೇಬೇಕು ಅಂತ ನನ್ನ ಕೈಯಲ್ಲಿ ಯೋಜನೆ ಮಾಡಿಸಿದಂಥ ಕಿಲಾಡಿ ಹಣ್ಣುಮಗಳು ಅಂತ ಹೇಳಿದ್ರು ಎಷ್ಟು ಸಂತೋಷ ಆಯಿತು ಈ ಒಂದು ಗೃಹಲಕ್ಷ್ಮಿ ಯೋಜನೆ ನಾನು ಮಾಡಲೇಬೇಕು ಅಂತ ಅವಾಗ ನಾನು ಇನ್ನೂ ಮೊದಲನೇ ಬಾರಿ ಎಮ್ ಎಲ್ ಎ ಇನ್ನೂ ಇಲೆಕ್ಷನ್ ಆಗಿರಲಿಲ್ಲ ಏನು ನಾನು ಮಂತ್ರಿ ಅಕ್ಕಿ ನನ್ನ ಅಂತ ಕನಸು ಕೂಡ ನನಗಿರಲಿಲ್ಲ ನಾನು ಯಾವತ್ತೂ ಕೂಡ ಕನಸು ಕಂಡಿರಲಿಲ್ಲ ಆದರೆ ನನ್ನ ಮಹಿಳೆಯರಿಗೆ ಏನಾದರೂ ನಾನು ಮಾಡಬೇಕು ಅಂತ ಹೇಳಿ ಈ ಗೃಹಲಕ್ಷ್ಮಿ ಯೋಜನೆಯನ್ನು ಮಾಡಲೇಬೇಕು ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಲೆಕ್ಷನ್ಗಿಂತ ಮುಂಚೆ ಮೂರು ತಿಂಗಳು ಈ ಕಾರ್ಯಕ್ರಮವನ್ನು ಮಾಡಲೇಬೇಕು ಅಂತ ನಾನು ಹಠ ಇದನ್ನ ಅನುಷ್ಠಾನಕ್ಕೆ ಅವತ್ತು ನಮ್ಮ ಮೆನಿಫೆಸ್ಟೋನಲ್ಲಿ ತಂದ್ವಿ ಆದರೆ ಯೋಗ ಯೋಗ ಅಂತ ಮನಸ್ಸಿತ್ತು ಅಂತ ಮೋಸ್ಟ್ಲಿ ಭವಿಷ್ಯ ನನ್ನ ಹೆಸರು ಕಾಕತಾಳಿಯ ಲಕ್ಷ್ಮಿ ಬಹುಶಃ ಈ ಗೃಹಲಕ್ಷ್ಮಿ ಯೋಜನೆಯ ಮಂತ್ರಿಯಾಗಿ ನಿಮ್ಮ ಸೇವೆ ಮಾಡುವಂಥ ಅವಕಾಶ ಸಿಗುತ್ತೆ ಅದಕ್ಕೆ ಹಬ್ಬ ಇದೆ ಖುಷಿ ಸಂದರ್ಭ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿಯನ್ನ ಏಳನೇ ತಾರೀಕು ಒಂಬತ್ತನೇ ತಾರೀಕು ತಮ್ಮ ಫೋನಿಗೆ ಮೆಸೇಜ್ ಬರುತ್ತೆ ಬಂದ ಮೇಲೆ ಮನೆಯಲ್ಲಿ ಏನು ಹೋಳಿಗೆ ಕಡಬ ಮಾಡಿರ್ತೀರಿ ನನ್ನ ಹೆಸರಿನೂ ಒಂದು ತುತ್ತು ಜಾಸ್ತಿ ನೀವು